Okay
ಇದು forty rupees sir, only forty ರುಪೀಸ್ನಲ್ಲಿ. ಇದರಲ್ಲಿ ಮೂರು ಕಲರ್ ಚಾರ್ಟ್ ಬರುತ್ತೆ ಸರ್.
ಓಕೆ, ಇದು ಫಾರ್ಟಿ ರುಪೀಸ್. ಇದರಲ್ಲಿ ಮೂರು ಕಲರು ಸಿಗತ್ತೆ ಸರ್.
ಹೌದು ಸರ್, ಇದು ಕೂಡ ಫಾರ್ಟಿ ರುಪೀಸ್ ಸರ್.
ಓಕೆ ಓಕೆ, ಇದು ಫಾರ್ಟಿ ರುಪೀಸ್ ಸರ್ ಇದು. ಓಕೆ,
ಇದು one one ten rupees sir,
ಇದು ಸ್ಟೇಟ್ ಪ್ಯಾಂಟ್ದಲ್ಲಿ ಒನ್ ಟೆನ್ ಸರ್ ಇದು, ನೂರ ಹತ್ತು ರೂಪಾಯಿ ಸರ್.
one ten rupees. ಇದರಲ್ಲಿ ಎಲ್ಲ western item sir.
ಓಕೆ ಓಕೆ ಸರ್, ಇದು ವೆಸ್ಟರ್ನ್ ಸರ್, ಇದು one thirty rupees.
One thirty rupees, two fifty ಮಟ್ಟ ಆರಾಮ್ ಸೇಲ್ ಮಾಡ್ಬೋದು ಸರ್ ನೀವು.
Okay, ಆರಾಮ್ ಆರಾಮ್ ಹೋಗುತ್ತೆ ಸರ್.
ಟೂ ಅಷ್ಟೇ ವಿಡಿಯೋನಲ್ಲಿ ಏಯ್ಟಿ ಫೈವ್ ರುಪೀಸ್ ಇತ್ತು ಸರ್ ಇದು ಇದು ಐಟಮ್.
ಹಾಂ ಸರ್,
ಇವಾಗ ಫಿಫ್ಟಿ ಏಯ್ಟ್ ರುಪೀಸ್ ಸರ್ ಇದು ಲಾಸ್ಟ್ ವಿಡಿಯೋ.
ಫಿಫ್ಟಿ ಏಯ್ಟ್ ರುಪೀಸ್ ಆಗಿದೆ ಸರ್.
ಇದು ಪ್ಲಾಜೋ ಬಂದ್ಬಿಟ್ಟು ಇಲ್ಲಿ ಆಲಿಯಾ ಕಟ್ ಅಂತೇಳಿ one sixty five rupees sir ಇದು.
ಹಾಂ ಸರ್. Okay sir, one sixty five sir ಇದು.
ಎರಡು ವರ್ಷದಿಂದ ಎಂಟು ವರ್ಷವರೆಗೆ ಇದೆ ಸರ್ ಸೈಜ್ ಇದು.
ಓಕೆ, ಹೌದು.
ಇದು ನೋಡಿ ಒನ್ ಟೆನ್ ರುಪೀಸ್ನಲ್ಲಿ full pant shirt, only one ten rupees sir.
Okay, one ten sir ಇದು. Okay sir, only one eighty five rupees sir ಇದು.
One eighty five rupees sir, only one eighty five rupees.
Okay sir,
One twenty five rupees sir.
ಇದು one twenty five rupees sir ಇದು. ಓಕೆ, ಇದ್ರಾಗೂ ನೋಡ್ಕೋಬೋದು ಸಲ ಸ್ನೇಹಿತರೆ, ಕಲರ್ಸ್ ಎಲ್ಲ ನೀವು ಇಲ್ಲೇ.
ಇದು ninety six rupees sir, Lycra pant sir.
Ninety six rupees sir ಇದು Lycra pant rupees sir.
ಇದು ಒನ್ ಸಿಕ್ಸ್ಟಿ ರುಪೀಸ್ ಇದೆ ಸರ್. ಇದು ಕಡಿಮೆಯಿಂದ ಇದೆ, ಅದನ್ನು ಕೂಡ ತೋರಿಸ್ತೀನಿ.
ಓಕೆ, ಇದು ಒನ್ ಸಿಕ್ಸ್ಟಿ ಸರ್ ಇದು.
ಇದು ಒನ್ ಸಿಕ್ಸ್ಟಿ ರುಪೀಸ್.
ಹಾಂ ಸರ್.
ಇದರಲ್ಲಿ ಸುಮಾರು ಒಂದು ಟ್ವೆಂಟಿ ಡಿಸೈನ್ ಕೂಡ ಸಿಗುತ್ತೆ ನಿಮಗೆ.
ಓಕೆ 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 ಹಾಂ ಓಕೆ ಸರ್, ಒಂದು ನೂರ ಹದಿನೈದು ಸರ್ ಇದು.
ಒನ್ ನೂರ ಹದಿನೈದು ರೂಪಾಯಿ.
ಎಲ್ಲ ನಿಮಗೆ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು ಇಲ್ಲೇ ವರ್ಕ್ ಇದೆ.
ನಾಲ್ಕು ಕಲರ್ ಇದೆ ಸರ್ ಇದರಲ್ಲಿ.
ಓಕೆ, ನಾಲ್ಕು ಕಲರ್ ಬರುತ್ತೆ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಹಿರೇಮಠ ಸೆಂಟ್ರದಲ್ಲಿ. ಹಿರೇಮಠ ಸೆಂಟ್ರದಲ್ಲಿ ಮತ್ತೊಂದು ಮಕ್ಕಳದ ಬಟ್ಟೆದ ವಿಡಿಯೋ ನಾವು ಮಾಡ್ತಾ ಇದ್ದೀವಿ. ಈ ಶಾಪ್ ಏನಿದೆಲ್ಲ ಸ್ನೇಹಿತರೆ, ನೀವು ಈ ಸೈಡಿಂದ ಬಂತಂದ್ರೆ ನಿಮಗೆ ಬಟರ್ ಮಾರ್ಕೆಟ್ ಇದೆ. ಬಟರ್ ಮಾರ್ಕೆಟ್ಲಿಂದ ಸೀದಾ ನೀವು ಬಂತಂದ್ರೆ ಡೆಡ್ ಎಂಡಿಗೆ ನಿಮ್ಗೆ ಹಿರೇಮಠ ಸೆಂಟರ್ನ ಸಿಗುತ್ತೆ. ಇಲ್ಲಿ ನೀವು ನೋಡಿದಂದ್ರೆ ಈ ಸೈಡ್ ನಿಮಗೆ ಶಂಕರ್ ಮಠ ಕಾಣ್ತಾ ಇದೆ. ಶಂಕರ್ ಮಠ ಅಪೋಸಿಟ್ ಈ ಶಾಪ್ನ ಬರುತ್ತೆ. ಈ ಸೈಡಿಂದ ನೀವು ಬರ್ಬೋದು ಸ್ನೇಹಿತರೆ. ಈ ಸೈಡಿಂದ ನೀವು ಸೀದಾ ಮೂರ್ ಸಾವಿರ ಮಠ ಇದೆಯಲ್ಲ, ಮೂರ್ ಸಾವಿರ ಮಠದಿಂದ ನೀವು ಸೀದಾ ಬಂತಂದ್ರೆ ನಿಮ್ಗೆ ಇಲ್ಲೇನು ಹಿರೇಮಠ ಸಿಗತ್ತೆ ಡೆಡ್ ಎಂಡಿಗೆ. ಅದೇ ತರ ಸ್ನೇಹಿತರೆ, ಇದು ಹಿರೇಮಠ ಸೆಂಟರ್. ಹಿರೇಮಠ ಸೆಂಟರ್ ನಿಮಗೆ ಕೆಳಗಡೆ ಕೆಳಗಡೆ ನಾವು ಹೋಗ್ಬೇಕು. ಕೆಳಗಡೆ ಹೋಗೋಣ ಫ್ರೆಂಡ್ಸ್. ಇಲ್ಲೇನು ಏನಿದೆ ನಿಮ್ಗೆ ಮಕ್ಕಳ ಬಟ್ಟೆ ಒಳಗೆ ರೀಸನೇಬಲ್ ಪ್ರೈಸ್ ಒಳಗೆ ಇವ್ರದ್ದು ಇವ್ರೊಳಗೆ ಸಿಗತ್ತೆ. ಟೋಟಲ್ ಆಗಿ ಎರಡು ವಿಡಿಯೋ ನಾನು ಇವ್ರದ್ದು ಮಾಡಿದ್ದೇನೆ ಆಲ್ರೆಡಿ, ಮತ್ತೊಂದು ಸಲ ಮಾಡ್ತಾ ಇದ್ದೇನೆ ಸ್ನೇಹಿತರೆ ಈಗ. ಯಾಕಂದ್ರೆ ತುಂಬ ಕಲೆಕ್ಷನ್ ಇದೆ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಯಾವ ಪ್ರೈಸ್ ಇದೆ. ನಿಮಗೆ ಲಾಸ್ಟ್ ನಾನು ಮೂವತ್ತೆಂಟು ರೂಪಾಯಿಲಿಂದ ಸ್ಟಾರ್ಟ್ ಮಾಡಿದೆ. ಮತ್ತು ಇವತ್ತು ಏನಿದೆಲ್ಲ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಅದೇ ಥರ ಸ್ನೇಹಿತರೆ, ಈ ಶಾಪಿಗೆ ಏನಿದೆಲ್ಲ ಸೀದಾ ನೀವು ಡೆಡ್ ಎಂಡಿಗೆ ಬರಬೇಕು. ಇಲ್ಲೇ ನೀವು ನೋಡಿದಂದ್ರೆ ಇದು ಫಸ್ಟ್ ಫ್ಲೋರ್ ಇದೆ, ಇಲ್ಲೇ ನೀವು ಕೆಳಗಡೆ ಬರಬೇಕು. ಡೆಡ್ ಎಂಡಿಗೆ ನೀವು ಬಂದ ತಕ್ಷಣ ಸ್ನೇಹಿತರೆ, ಈಗ ಶಾಪ್ ಹತ್ರ ನಾವು ಬಂದೇವಿ. ತಕ್ವಾ ಫ್ಯಾಷನ್ಗೆ ಎಲ್ಲ ಹೊಸ ಹೊಸ ಕಲೆಕ್ಷನ್ ಮತ್ತೆಲ್ಲ ಬಂದಿದೆ ಇವ್ರ ಹತ್ರ. ಮಕ್ಕಳದ ಬಟ್ಟೆ ಒಳಗೆ ತುಂಬ ರೀಸನೇಬಲ್ ಪ್ರೈಸ್ ಒಳಗೆ ಇವ್ರ ಹತ್ರ ಸಿಗತ್ತೆ. ತಕ್ವಾ ಫ್ಯಾಷನ್ ಇಲ್ಲಿ ಏನಿದೆಲ್ಲ ಎಲ್ಲ ನೀವು ನೋಡ್ಕೋಬೋದು. ನಿಮ್ಗೆ ಯಾವ ಸೈಜಿನ ಬೇಕಲ್ಲ ಆ ಸೈಜಿನ ಒಳಗೆ ಎಲ್ಲ ಮಕ್ಕಳ ಬಟ್ಟೆ ಒಳಗೆ ತುಂಬ ಥರದ ವೆರೈಟಿ ಇವ್ರ ಹತ್ರ ಇದೆ.
ಇಲ್ಲೇನೋ ಸರ್ ಅದಾರ, ಸರ್ಗೆ ಬೆಟ್ಟಾಗೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ ನಿಮಗೆಲ್ಲ ಕಲೆಕ್ಷನ್ ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ಎಲ್ಲ ನೋಡ್ಕೋಬೋದು. ಎಲ್ಲ ತುಂಬ ಥರದ್ದು ವೆರೈಟಿ, ಒಳ್ಳೆ ಕ್ವಾಲಿಟಿನೂ ಬಂದಿದೆ. ಈಗ ನಿಮಗೆ ಮತ್ತೆ ಮನೆಯಲ್ಲಿ ಎಲ್ಲ ಸೇಲ್ ಮಾಡ್ಬೇಕು, ಕಮ್ಮಿ ಬಜೆಟಿಂದ ಬೇಕಂದ್ರೆ ಅದನ್ನು ಸಿಗತ್ತೆ. ಮತ್ತು ನಿಮಗೆ ಎಲ್ಲ ಅಂಗಡಿ ಒಳಗೆ ಸೇಲ್ ಮಾಡ್ಬೇಕಂತ ಹೇಳಿದರೆ ಆ ಥರನೂ ವೆರೈಟಿ ಇವ್ರ ಹತ್ರ ಈಗ ಎಲ್ಲ ಕಮ್ಮಿ ರೇಟ್ ಒಳಗೆ ಬಂದಿದೆ. ಸರ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ತೆ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಇನ್ನೂ ಒಂದು ಸತ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಹೆಸರೊಂದು ಅವಶ್ಯಕತೆ ಬೇಕಾಗಿಲ್ಲ, ಆಲ್ರೆಡಿ ಹೈಲೈಟ್ ಆಗಿಬಿಟ್ಟಿದೆ. ತಕ್ವಾ ಫ್ಯಾಷನ್ ಅಂತ, ತಕ್ವಾ ಫ್ಯಾಷನ್ ಹುಬ್ಳಿ ಅಂತ ಆಲ್ ಓವರ್ ಕರ್ನಾಟಕದಲ್ಲಿ ಪಬ್ಲಿಸಿಟಿ ಕೂಡ ಆಗಿದೆ ನಿಮ್ಮ ವಿಡಿಯೋ ಮುಖಾಂತರ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್, ತುಂಬ ಜನ ಒಳ್ಳೆ ರೆಸ್ಪಾನ್ಸು ಕೊಡ್ತಾ ಇದ್ದಾರೆ. ತುಂಬ ಜನ ಬಂದು ಕೆಲಸ ಮಾಲೂನು ಎಲ್ಲ ಒಯ್ತಾ ಇದ್ದಾರೆ. ಯಾಕಂದರೆ ಕಮ್ಮಿ ಬಜೆಟ್ದಲ್ಲಿ ಅವ್ರಿಗೆ ಈ ರೇಟದಲ್ಲಿ ಎಲ್ಲೇ ಸಿಗ್ತಾ ಇಲ್ಲ. ತುಂಬ ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಅದೇ ಸಲುವಾಗಿ ಮತ್ತೊಂದು ಸಲ ಮಾಲ್ ಬಂದಿದೆ ಅಂತ ಹೇಳಿದ ಮೇಲೆ ಬಂದಿದ್ದೇನೆ. ಇವತ್ತು ಯಾವ ಯಾವ ಹೊಸ ಕಲೆಕ್ಷನ್ ನಮ್ಮ ವ್ಯೂವರ್ಸ್ಗೆ ತೋರಿಸ್ತಾ ಇದ್ದೀರಾ ಸರ್?
ಇವತ್ತು ಫ್ಯಾನ್ಸಿ ಫ್ರಾಕ್ ನಮ್ಮಂತರ ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಇದೆ ಸರ್.
ಫಾರ್ಟಿ ರುಪೀಸ್ಲಿಂದ ಸರ್.
ಫ್ರಾಕ್ ಇದೆ ಸರ್. ಬಾಬಾ ಸೂಟ್ ಕೂಡ ಟ್ವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ sir.
ಹಾಂ ಹಾಂ twenty five rupees Baba suit sir.
ಹೌದು ಸರ್, ಹೌದು ಸರ್,
ಓಕೆ, ಅದು ಯಾವ ಯಾವ ಇದೆ, ಏನೇನಿದೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
ಅವಶ್ಯ ಸರ್. ಸರ್ ನಮ್ಮದು ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಇದೆ ಸರ್.
Forty rupees sir.
ಹೌದು ಸರ್, ಇದು forty rupees sir, only forty ರುಪೀಸ್ನಲ್ಲಿ.
Okay
ಇದರಲ್ಲಿ ಮೂರು ಕಲರ್ ಚಾರ್ಟ್ ಬರುತ್ತೆ ಸರ್.
ಓಕೆ, ಇದು ಫಾರ್ಟಿ ರುಪೀಸ್. ಇದರಲ್ಲಿ ಮೂರು ಕಲರು ಸಿಗತ್ತೆ ಸರ್.
ಹೌದು ಸರ್, ಇದು ಕೂಡ ಫಾರ್ಟಿ ರುಪೀಸ್ ಸರ್.
ಓಕೆ ಓಕೆ, ಇದು ಫಾರ್ಟಿ ರುಪೀಸ್ ಸರ್ ಇದು.
ಇದು one thirty rupees sir.
okay, ಇದು ಒನ್ ಥರ್ಟಿ ರುಪೀಸ್ ಸರ್ ಇದು. ಓಕೆ, ಮೂರು ಕಲರ್ ಬರುತ್ತೆ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಬರ್ತದೆ ಸರ್. ಹೌದು ಸರ್, ಈ ಮೂರು colour chart sir.
Okay okay, ಈ ಥರ ಕಲರ್ ಚೇಂಜ್ ಇರುತ್ತೆ ಸರ್.
ಮತ್ತು ಇದು ಕೂಡ one twenty rupees sir.
ಇದು ಒನ್ ಟ್ವೆಂಟಿ ಸರ್ ಇದು.
Midi item sir, ಎಕ್ದಮ್ ವೆಸ್ಟರ್ನ್ ಐಟಮ್ ಇದೆ.
ಓಕೆ, ಹಾಂ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಚಾರ್ಟ್ ಸಿಗುತ್ತೆ ಸರ್ ನಿಮಗೆ.
ಓಕೆ, ಎಲ್ಲದಾಗ ಕಲರ್ ಮತ್ತು ಡಿಸೈನ್ ಸಿಗತ್ತೆ ಸರ್ ನಮಗೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಇದು one thirty five rupees sir,
One thirty five sir ಇದು. Okay, one thirty five rupees sir.
one thirty five rupees jeans midi
Okay, ಇದು sir one ಟ್ವೆಂಟಿನಾ?
one twenty.
Okay, ಇದು ಒನ್ ಟ್ವೆಂಟಿ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಚಾರ್ಟ್ ಇದೆ sir, three print.
ಮೂರು. Okay okay,
ಇದು straight pant sir, one ten rupees sir,
ಇದು ಸ್ಟೇಟ್ ಪ್ಲಾನ್ದಲ್ಲಿ ಒನ್ ಟೆನ್ ಸರ್ ಇದು.
one ten rupees.
ನೂರ ಹತ್ತು ರೂಪಾಯಿ ಸರ್. ಓಕೆ, ಮೂರು ಕಲರ್ ಸಿಗತ್ತೆ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ ಸರ್. ಹೌದು ಸರ್.
ಓಕೆ,
ಇದು ವೆಸ್ಟರ್ನ್ ಐಟಮ್ ಬಂದ್ಬಿಟ್ಟು one thirty six rupees.
one thirty six. Okay, ಇದ್ರಾಗ ಸೈಜ್ ಯಾವ ಯಾವ ಬರ್ತದೆ ಸರ್ ಇದು?
ಹದಿನಾರು, ಹದಿನೆಂಟು, ಇಪ್ಪತ್ತರಿಂದ ಮೂವತ್ತು, ಒಂದು ವರ್ಷದಿಂದ ಹತ್ತು ವರ್ಷವರೆಗೆ ಸಿಗತ್ತೆ ಸರ್ ನಿಮಗೆ.
ಹಾಂ ಸರ್, ಹತ್ತು ವರ್ಷ ಮಟ್ಟ ಸಿಗತ್ತೆ ಸರ್ ಇದರಲ್ಲಿ.
ಹೌದು ಸರ್, ರೇಟ್ ವೇರಿಯೇಷನ್ ಆಗುತ್ತೆ ಸರ್.
ಓಕೆ, ಹಾಂ ಸರ್,
ಸಣ್ಣ ಸೈಜ್ ಈ ಎಲ್ಲ ತೋರಿಸೋದು ನಾನು ಸ್ಟಾರ್ಟಿಂಗ್ ಪ್ರೈಸ್ ಸರ್. ಈ ನಂತರ ದೊಡ್ಡ ಸೈಜ್ ತೊಗೊಂಡ್ರೆ ಹತ್ತು ಇಪ್ಪತ್ತು ರೂಪಾಯಿ ಚೇಂಜ್ ಆಗ್ತಾ ಇದೆ ಸರ್.
ಸ್ಟಾರ್ಟಿಂಗ್ ಪ್ರೈಸ್ ಚೇಂಜ್ ಆಗ್ತಾ ಇರುತ್ತೆ. ಓಕೆ ಓಕೆ, ಆ ಥರ ಇರುತ್ತೆ ಸ್ನೇಹಿತರೆ.
ಸುಮಾರು ಕಸ್ಟಮರ್ ಹೇಳ್ತಾ ಇದ್ದಾರೆ ಸರ್, ನೀವು ವಿಡಿಯೋನಲ್ಲಿ ಆ ರೇಟ್ ಹೇಳಿರಿ ಅಂತ ಹೇಳಿ. ಇದು ಸ್ಟಾರ್ಟಿಂಗ್ ಪ್ರೈಸ್ ಸರ್, ಇದು ಸಣ್ಣ ಸೈಜ್ ಸ್ಟಾರ್ಟಿಂಗ್ ಪ್ರೈಸ್.
ಹಾಂ, ಸ್ಟಾರ್ಟಿಂಗ್ ಸಣ್ಣ ಸೈಜ್. ಓಕೆ,
ಯಾವ ಥರ ನೀವು ದೊಡ್ಡ ಸೈಜ್ ತಗೋತೀರಾ ಆ ಸೈಜ್ನಲ್ಲಿ ಪ್ರೈಸ್ನು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಇನ್ಕ್ರೀಸ್ ಆಗ್ಕೊಂತ ಹೋಗುತ್ತೆ.
ಹೌದು ಸರ್.
ಓಕೆ,
ಇದು ಕೂಡ one ten rupees sir, one ten sir.
ಇದು ಒನ್ ಟೆನ್ ಸರ್ ಇದು. Okay, ನೂರ ಹತ್ತು ರೂಪಾಯಿದಲ್ಲಿ ಸ್ನೇಹಿತರೆ ನಿಮಗೆ ವೆಸ್ಟರ್ನ್ದಲ್ಲಿ ತುಂಬ ಥರದ್ದು ವೆರೈಟಿ ಇದೆ.
ಇದರಲ್ಲಿ ಕೂಡ ಮೂರ್ ಮೂರು ಕಲರ್ ಚಾರ್ಟ್ ಸಿಗುತ್ತೆ ಸರ್.
ಮೂರು ಮೂರು ಕಲರ್ ಡಿಸೈನ್ ಪ್ಯಾಟರ್ನ್ ನಿಮಗೆಲ್ಲ ಸಿಗತ್ತೆ.
ಓಕೆ ಸರ್, ಇದು western sir, ಇದು one thirty rupees.
ಎಲ್ಲ western item sir. One thirty rupees, two fifty ಮಟ್ಟ ಆರಾಮ್ ಸೇಲ್ ಮಾಡ್ಬೋದು ಸರ್ ನೀವು.
Okay, ಆರಾಮ್ ಆರಾಮ್ ಹೋಗುತ್ತೆ sir two fifty ಮಟ.
two hundred two ಫಿಫ್ಟಿ. ಇದು ಫಾರ್ಟಿ ರುಪೀಸ್ ಸರ್. ಇನ್ನೂ ಕೂಡ ಉಳಿದಿದೆ ಫಾರ್ಟಿ ರುಪೀಸ್ನಲ್ಲಿ ಕಲೆಕ್ಷನ್.
ಹಾಂ sir.
Forty rupees.
Okay, forty rupees ಸ್ನೇಹಿತರೆ ಇದು.
ಇದು ಕೂಡ ಫಾರ್ಟಿ ರುಪೀಸ್.
ಇದು ಫಾರ್ಟಿ ರುಪೀಸ್ ಸರ್. ಇದು ಮೂರು ಕಲರ್ ಸಿಗತ್ತೆ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ ಸರ್.
ಓಕೆ, ಫಾರ್ಟಿಯಲ್ಲಿ ನಿಮಗೆ ತುಂಬ ತುಂಬ ಡಿಸೈನ್ ಕಲರ್ ಇದೆ.
ಸರ್ ಸುಮಾರು ಸಾವಿರಾರು ಡಿಸೈನ್ ಸಿಗತ್ತೆ ನಿಮ್ಗೆ.
Okay okay sir.
Last time ವಿಡಿಯೋನಲ್ಲಿ ಏಯ್ಟಿ ಫೈವ್ ರುಪೀಸ್ ಇತ್ತು ಸರ್ ಇದು ಇದು ಐಟಮ್.
ಹಾಂ ಸರ್,
ಇವಾಗ ಫಿಫ್ಟಿ ಏಟ್ ರುಪೀಸ್ ಸರ್ ಇದು.
ಫಿಫ್ಟಿ ಏಯ್ಟ್ ರುಪೀಸ್ ಆಗಿದೆ ಸರ್.
ಲಾಸ್ಟ್ ವಿಡಿಯೋ ಕೂಡ ನೀವು ನೋಡಬಹುದು, ಅದರಲ್ಲಿ ಏಯ್ಟಿ ಫೈವ್ ರುಪೀಸ್ ಇದೆ.
ಓಕೆ ಓಕೆ, ಹಾಂ,
ಸುಮಾರು ನೂರು ಡಿಸೈನ್ ಇದರಲ್ಲಿ ಅವೈಲೇಬಲ್ ಇದೆ ಸರ್. ಇದೆಲ್ಲ ಪ್ರಿಂಟ್ ಎಲ್ಲ ಚೇಂಜ್ ಆಗಿಬಿಡುತ್ತೆ.
ಚೇಂಜ್ ಆಗುತ್ತೆ.
ಹೌದು ಸರ್.
ಓಕೆ, ಪ್ರಿಂಟ್ ಡಿಸೈನ್ ನಿಮಗೆ ಬೇರೆ ಬೇರೆ ಸಿಗುತ್ತೆ ಸ್ನೇಹಿತರೆ.
ಈ ಬಾರಿ ಫಿಫ್ಟಿ ಏಟ್ ರುಪೀಸ್ ಸರ್ ಇದು.
Okay sir.
ಇದು ಪ್ಲಾಜೋ ಬಂದ್ಬಿಟ್ಟು ಇಲ್ಲಿ ಆಲಿಯಾ ಕಟ್ ಅಂತೇಳಿ one sixty five rupees sir ಇದು.
ಹಾಂ ಸರ್. Okay sir, one sixty five sir ಇದು.
ಎರಡು ವರ್ಷದಿಂದ ಎಂಟು ವರ್ಷವರೆಗೆ ಇದೆ ಸರ್ ಸೈಜ್ ಇದು.
Okay okay sir,
ಇದರಲ್ಲಿ ಚಿಕ್ಕ ಸೈಜ್ ತಗೊಂಡ್ರೆ ರೇಟ್ ಕಡಿಮೆ ಆಗುತ್ತೆ ಸರ್ ನಿಮಗೆ, ದೊಡ್ಡ ಸೈಜ್ ತಗೊಂಡ್ರೆ ರೇಟ್ ಹೆಚ್ಚಿಗೆ ಆಗುತ್ತೆ.
rate ಕಮ್ಮಿ ಆಗುತ್ತೆ, ರೇಟ್ ಹೆಚ್ಚಿಗೆ ಆಗುತ್ತೆ. okay, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ಸರ್.
Okay sir, okay. ಡಿಫ್ರೆನ್ಸ್ ಡಿಫ್ರೆನ್ಸ್ ಇದೆ ಸರ್. ಇದರಲ್ಲಿ ನೋಡಿ ಸರ್, ಕಲರ್ ಚಾರ್ಟ್ ಇದೆ, ಮೂರು ಕಲರ್.
ಹಾಂ sir.
One ten rupees sir,
Okay,
one ten.
One ಟೆನ್ದಲ್ಲಿ sir ಇದು. ಇದ್ರಾಗ ಮತ್ತೆ ನಿಮಗೆ ಏನಿದೆಲ್ಲ ಸ್ನೇಹಿತರೆ ಡಿಸೈನ್ ಕಲರ್ ಎಲ್ಲ ಸಿಗತ್ತೆ, ಆರಾಮ್ ಸೇಲ್ ಮಾಡ್ಬೋದು ಸರ್.
Three hundred three fifty ಮಟ್ಟ ಆರಾಮ್ ನೀವು ಸೇಲ್ ಮಾಡ್ಬೋದು.
ಹಾಂ, ಇದು ಏನು ಸರ್ ಇದು?
Only eighty five rupees sir, only eighty five sir.
Eighty five rupees sir ಇದು. Okay okay, eighty ಫೈವ್ದಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಮಿಡಿಯಲ್ಲಿ ಬರ್ತಾ ಇದೆ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಂದು ಸತ ಈ ಶಾಪಿಗೆ ವಿಸಿಟ್ ಕೊಡಿ.
ಇದು ಕೂಡ ಏಯ್ಟಿ ಫೈವ್ ರುಪೀಸ್.
ಇದು ಏಯ್ಟಿ ಫೈವ್ ರುಪೀಸ್ sir.
ಹೌದು ಸರ್.
Okay,
sir ನಾನು ಚಾಲೆಂಜ್ ಕೊಡ್ತೀನಿ, ಹುಬ್ಳಿ ಶಹರ್ನಲ್ಲಿ ನಮ್ಮ ರೇಟ್ ಕೊಡಿಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು ಸರ್, ಯಾರು ಕೊಡಲ್ಲ ಈ ರೇಟಿಗೆ. ಯಾಕಂದ್ರೆ ಒಳ್ಳೆ ಕಲೆಕ್ಷನು ಇರುತ್ತೆ ನಿಮ್ಗೆ, ಏನು ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಇದು ನೋಡಿ sir, full pant western item one ten rupees.
ಹಾಂ sir, one ten rupees sir ಇದು.
Three fifty ಮಟ್ಟ ಆರಾಮ್ ಸೇಲ್ ಮಾಡ್ಬೋದು ನೀವು ಶೋರೂಮ್ನಲ್ಲಿ.
ಓಕೆ, ತ್ರೀ ಫಿಫ್ಟಿ ಆರಾಮ್ ಆರಾಮ್ ಸೇಲ್ ಆಗುತ್ತೆ ಸರ್ ಇದು.
One sixty five rupees.
ಇದು ಒನ್ ಸಿಕ್ಸ್ಟಿ ಫೈವ್ ಸರ್ ಇದು. ಓಕೆ, ಇದರಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಪ್ಯಾಂಟ್ ಬರುತ್ತೆ, ಕಲರು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನಿಮಗೆ.
ಮೂರು ಕಲರ್ ಇದೆ ಸರ್. ಎಲ್ಲದರಲ್ಲಿ ಮೂರ್ ಮೂರ್ ನಾಲ್ಕು ನಾಲ್ಕು ಕಲರ್ ಚಾರ್ಟ್ ಸಿಗುತ್ತೆ sir.
Okay sir, light colour dark colour ಎಲ್ಲ different ಇರುತ್ತೆ sir.
A to A to Z A to Z. ಬೇರೆ ಬೇರೆ ಬಾಕ್ಸ್ ತಗೊಳ್ಳೋದು ಅವಶ್ಯಕತೆ ಇಲ್ಲ.
ಓಕೆ ಸರ್.
ಬಟ್ ಒಂದೇ ಬಾಕ್ಸ್ ನಲ್ಲಿ ಎರಡು ವರ್ಷದಿಂದ ಎಂಟು ವರ್ಷವರೆಗೆ ಒಂದು ಸೆಟ್ ಬರುತ್ತೆ ಸರ್.
ಹಾಂ ಸರ್, ಶರ್ಟ ಬರುತ್ತೆ ಸರ್.
ಹೌದು sir.
Okay okay sir.
Sir ಇಲ್ಲಿ ಕಾಂಪ್ಲೆಕ್ಸ್ ನಲ್ಲಿ ಅಥವಾ ಹುಬ್ಳಿ ಶಹರ್ನಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಶಾಪ್ ಕೂಡ ಇದೆ.
ಹಾಂ ಸರ್,
ಬಟ್ ಅವರು ಪರ್ಚೇಸಿಂಗ್ ಅದೇ ತರ ಮೂವತ್ತು ವರ್ಷದಿಂದ ಹಿಂದಿದೆ.
ಹೌದು ಸರ್.
ಅವ್ರು ಎಲ್ಲಿದ್ದಾರೆ ಇನ್ನವರೆಗೆ ಅಲ್ಲೇ ಇದ್ದಾರೆ.
ಹಾಂ,
ಬಟ್ ನಮ್ಮ ಶಾಪ್ ಹೊಸದು, ಸುಮಾರು ಎಂಟು ವರ್ಷ ಆಯ್ತು.
ಹೌದು ಸರ್. ಹಾಂ ಸರ್.
ಎಂಟು ವರ್ಷದಲ್ಲಿ ನಾವು ಡೆವಲಪ್ ಆಗ್ತಾ ಇದೀವಿ. ನೀವು ಹರಿವು ನೀರಿನಲ್ಲಿ ನಿಂತ್ರೆ ಎಲ್ಲ ಮೈ ಎಲ್ಲ ಸ್ವಚ್ಛ ಆಗ್ಬಿಡುತ್ತೆ.
ಹಾಂ ಸರ್,
ನಿತ್ಯ ನೀರಿನಲ್ಲಿ ನಿಂತ್ರೆ ಹೋದ್ರೆ ಎಲ್ಲ ರಾಡಿ ಆಗ್ಬಿಡ್ತೀರಿ. ನೀವು ಸೆಲೆಕ್ಷನ್ ಒಳ್ಳೇದ್ ಮಾಡ್ರಿ, ಒಳ್ಳೆ ಶಾಪ್ ನಲ್ಲಿ ಹೋಗ್ರಿ, ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಕಡೆ ಅವ್ರ ಕಡೆ ಹೋಗಿ ನಿಮ್ಗ ಒಳ್ಳೆ ಬಟ್ಟೆ ಸಿಗತ್ತೆ.
ಹೌದು ಸರ್, ಹೌದು ಸರ್, ಸಿಗತ್ತೆ ಸರ್.
ಹಳೆ ಶಾಪ್ ನಲ್ಲಿ ಹೋದ್ರೆ ಹಳೆ ಬಟ್ಟೆನೇ ಸಿಗೋದು ನಿಮ್ ಕಡೆ.
ಹೌದು ಹೌದು ಸರ್,
ನಿಮ್ ಕಡೆ ಇದೆ, ನೀವು ವಿಚಾರ ಮಾಡಿ ಬಿಸ್ನೆಸ್ ಮಾಡಿ. ಸುಮ್ಮನೆ ನಿಮ್ಮ ದುಡ್ಡನ್ನು ದುಡ್ಡನ್ನು ವೇಸ್ಟ್ ಆಗಬಾರ್ದು.
ಹೌದು ಸರ್, ಹೌದು ಸರ್. ಯಾಕಂದ್ರೆ ಹಾಕಿದ ದುಡ್ಡು ನಾವು ಎಷ್ಟು ಜಲ್ ಲಘು ನಮಗೆ ಬರುತ್ತೆ ಅಷ್ಟು ನಾವು ಹೊಸ ಹೊಸ ಪ್ಯಾಟರ್ನ್ ಹಾಕೋಬೋದು.
ಹೌದು ಸರ್, ಅಂತ ಶಾಪ್ ನಲ್ಲಿ ಹೋದ್ರೆ ಒನ್ ಟು ಡಬಲ್ ನೀವು ಮಾರ್ಜಿನ್ ಮಾಡಬಹುದು. ನೀವು ಹಳೆ ಶಾಪ್ ನಲ್ಲಿ ಹೋದ್ರೆ ಹಳೆ ಬಟ್ಟೆನೇ ಸಿಗುದು ಅವ್ರ ಹತ್ರ, ಹಳೆ ಸೆಲೆಕ್ಷನ್, ಹಳೆ ಕಲೆಕ್ಷನ್, ಅದೇ ಒಂದು ವ್ಯತ್ಯಾಸ.
ಹೌದು ಸರ್, ಹೌದು ಸರ್, ಹೌದು ಸರ್. ಯಾಕಂದರೆ ನಿಮ್ಮ ಕಡೆ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸರ್.
ಹೌದು ಸರ್,
ಒಳ್ಳೆ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲೇ ಕಲರ್ ಚಾರ್ಟು ಎಲ್ಲ ನೋಡ್ಕೋಬೋದು. ನಿಮಗೆ ಒಳ್ಳೆ ಡಿಸೈನ್ ಒಳ್ಳೆ ಪ್ಯಾಟರ್ನ್ದಲ್ಲಿ ಸಿಗುತ್ತೆ. ಈ ಶಾಪಿಗೆ ದಯವಿಟ್ಟು ನೀವು ವಿಸಿಟ್ ಮಾಡಿ ಸ್ನೇಹಿತರೆ. ಒಳ್ಳೆ ನಿಮಗೆ ರೇಟ್ ಒಳಗೂ ಇಲ್ಲೇ ನಿಮಗೆ ರೀಸನೇಬಲ್ ಇದೆ. ನೀವು ರೇಟ್ ಎಲ್ಲ ನೋಡ್ತಾ ಇದ್ದೀರಾ, ಬಟ್ ಒಳ್ಳೆ ಕಲೆಕ್ಷನ್ ಇದೆ. ಇನ್ನೂ ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಒಂದು ಸತ ಈ ಶಾಪಿಗೆ ವಿಸಿಟ್ ಕೊಡಿ ಸ್ನೇಹಿತರೆ.
ಒಂದು ವಿಡಿಯೋನಲ್ಲಿ ಒಂದು ವಿಡಿಯೋನಲ್ಲಿ ಅಷ್ಟೆಲ್ಲ ತೋರ್ಸಕ್ ಆಗಲ್ಲ ಸರ್. ವಿಡಿಯೋ ದೊಡ್ಡದಾದ್ರೆ ಯಾರಾದ್ರೂ ಬೇಸರ ಮಾಡ್ಕೋತಾರೆ.
ಹೌದು ಸರ್,
ಇದು ನೋಡಿ ಒನ್ ಟೆನ್ ರುಪೀಸ್ ನಲ್ಲಿ full pant shirt, only one ten rupees sir.
ಹೌದು. Okay, one ten sir ಇದು. Okay sir, only one ten rupees sir.
ಎರಡು ವರ್ಷದಿಂದ ಎಂಟು ವರ್ಷವರೆಗೆ ಇದೆ ಸರ್ ಸೈಜ್ ಇದರಲ್ಲಿ.
ಓಕೆ, ಇದರಲ್ಲಿ ಸರ್.
ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ,
ಹಾಂ ಸರ್, ಎಲ್ಲ ದೊಡ್ಡ.
ಈ ತರ ಬರುತ್ತೆ.
ಓಕೆ, ದೊಡ್ಡ ಸೈಜ್ ಏನು ಸರ್ ಎಲ್ಲ ಇದು?
Two twenty five rupees sir ಇದು. ಎರಡು ಎರಡು ವರ್ಷದಿಂದ ಹನ್ನೆರಡು ವರ್ಷವರೆಗೆ ಇದೆ.
Two twenty five rupees.
Two twenty five rupees.
Okay okay sir.
ಇದರಲ್ಲಿ ಕೂಡ ಕಲರ್ ಚಾರ್ಟ್ ಇದೆ ಸರ್.
ಹಾಂ ಸರ್. ಓಕೆ, ಈ ಥರ.
ಎಲ್ಲದರಲ್ಲಿ ಮೂರ್ ಮೂರು ಕಲರ್ ಬರುತ್ತೆ.
ಹಾಂ ಸರ್. ಓಕೆ.
ಸೇಮ್ ಡಿಸೈನ್ ಇದೆ. ಇದೊಂದು ಡಿಸೈನ್ ಇದೆ ಸರ್.
ಹಾಂ ಸರ್.
ಸೇಮ್ ಪ್ರೈಸ್ ಇದೆ ಸರ್.
ಓಕೆ, ಇದು ಎಲ್ಲ ನಿಮಗೆ ಒಳ್ಳೆ ಕ್ವಾಲಿಟಿ ಇದೆ. ಸ್ವಲ್ಪ ಹೆಚ್ಚಿಗೆ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ಇದೆ.
ಇದು ಜಾಕೆಟ್ ಮಾಡೆಲ್ ಇದೆ.
ಓಕೆ, ಈ ಥರ ಜಾಕೆಟ್ ಮಾಡೆಲ್ ಇರುತ್ತೆ ಸ್ನೇಹಿತರೆ. ಇದು ಎಲ್ಲ ಫ್ರಿಲ್ ಗ್ರಿಲ್ ಎಲ್ಲ ನೋಡ್ಕೋಬೋದು ನೀವು. ಒಳ್ಳೆ ಕಲರ್ ಡಿಸೈನ್ ನಿಮ್ಗೆ ಏನಿದೆ ಎಲ್ಲ ಎಲ್ಲ ಚಾಯ್ಸೇಬಲ್ ಸಿಗತ್ತೆ ಸ್ನೇಹಿತರೆ ಇಲ್ಲೇ.
ಪ್ರತಿಯೊಂದು ಬಾಕ್ಸ್ ಓಪನ್ ಮಾಡಿ ಎಲ್ಲದರಲ್ಲಿ ಬೇರೆ ಬೇರೆ ಡಿಸೈನ್ ಕೂಡ ಸಿಗತ್ತೆ.
ಹಾಂ ಸರ್, ಹಾಂ ಸರ್. ಓಕೆ ಸರ್, ಇದು ಯಾವ ಪ್ರೈಸಿಂಗ್ ಸರ್ ಇದು?
ಇದು three eighty five rupees sir.
Three eighty five rupees.
ದೊಡ್ಡ ಸೈಜ್ ಹೇಳ್ತಾ ಇದ್ದೀನಿ, ಚಿಕ್ಕ size two hundred rupees ಇದೆ.
Okay, two hundred rupees.
ಹೌದು sir.
Okay sir. ಯಾಕಂದ್ರೆ ಸ್ನೇಹಿತರೆ ಏನಿದೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿ. ಈ ಶಾಪಿಗೆ ಏನಿದೆಲ್ಲ ನಿಮಗೆಲ್ಲ ಬಟ್ಟೆದ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ದು ಈ ಶಾಪ್ಲಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಹಾಂ sir, one eighty five rupees sir ಇದು.
One eighty five rupees sir, only one eighty five rupees.
Okay sir, ಇದ್ರಾಗೂ ಏನಿದೆಲ್ಲ ಸೈಜ್ ಎಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ ಮತ್ತು ಡಿಸೈನ್ ಕಲರು ಅವೈಲೇಬಲ್ ಇರುತ್ತೆ ಸ್ನೇಹಿತರೆ. ಓಕೆ, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
Two ten.
Two ten sir ಇದು. ಓಕೆ, ಎರಡು ನೂರ ಹತ್ತು ರೂಪಾಯಿದಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಈ ಥರ ಕಲರ್ ಎಲ್ಲ ಡಿಸೈನ್ ಎಲ್ಲ ಸಿಗುತ್ತೆ ನಿಮಗೆ.
ಇದು ನೋಡಿ ಸರ್, ಇದರಲ್ಲಿ ಕೂಡ ಮೂರು ಕಲರ್ ಸಿಗುತ್ತೆ ಸರ್.
ಇದು ಮೂರು ಕಲರ್ ಸರ್ ಇದರಲ್ಲಿ. ಓಕೆ
ಐಟಮ್
ಓಕೆ, ಇದು ವೆಸ್ಟರ್ನ್ದಲ್ಲಿ ಇದೆ ಸ್ನೇಹಿತರೆ. ಇದರಲ್ಲಿ ಏನಿದೆಲ್ಲ ನಿಮಗೆ ಪ್ಲಾಜೋ ಪ್ಯಾಂಟ್ ಬರುತ್ತೆ.
ಇದು ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ sir.
ಹಾಂ sir, two thirty five rupees.
Two thirty five rupees sir ಇದು.
Okay okay sir.
ಕೂಡ ಮೂರು ಕಲರ್ ಇದೆ.
ಹಾಂ ಸರ್. ಓಕೆ, ಇದ್ರಾಗೂ ನಿಮ್ಗೆ ಏನಿದೆಲ್ಲ ಸ್ನೇಹಿತರೆ ಕಲರ್ ಡಿಸೈನ್ ಎಲ್ಲ ಸಿಗತ್ತೆ. ಇದ್ರಾಗ ಏನಿದೆಲ್ಲ ನಿಮಗೆ ಬೇರೆ ಬೇರೆ ಡಿಸೈನ್ ಬೇರೆ ಪ್ಯಾಟರ್ನ್ ಎಲ್ಲ ಥರದ್ದು ಸಿಗತ್ತೆ. ಮತ್ತು ನಿಮಗೆ ಡಬಲ್ ಪೀಸ್ ಸಿಂಗಲ್ ಪೀಸ್ ಯಾವ ಥರ ಬೇಕಲ್ಲ, ಬರೀ ಫ್ರಾಕ್ ಬೇಕಂತ ಫ್ರಾಕ್, ನಿಮಗೆ ಪ್ಯಾಂಟ್ ಜೊತೆ ಬೇಕಂತ ಪ್ಯಾಂಟು ಸಿಗತ್ತೆ. ಓಕೆ ಸರ್, ಇದು ಬಾಯ್ಸ್ದಲ್ಲಿ ಸರ್.
Jacket model
ಓಕೆ, ಬಾಯ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇದ್ರಾಗ ಏನಿದೆಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ.
ಸರ್. ಎಷ್ಟು ಬಾಕ್ಸ್ ಇದೆ ಅಷ್ಟು ಡಿಸೈನ್ ಕೂಡ ಇದೆ ಸರ್.
ಓಕೆ, ಎಲ್ಲ ಬೇರೆ ಬೇರೆ ಡಿಸೈನ್ ಇದೆ sir.
ಬೇರೆ ಬೇರೆ Design ಇದರಲ್ಲಿ ಒಂದ್ ಡಿಸೈನ್ ನಲ್ಲಿ ನಿಮ್ಗೆ ಹಂಡ್ರೆಡ್ ಬಾಕ್ಸ್ ಕೂಡ ಅವೈಲೇಬಲ್ ಇದೆ ಸರ್.
Okay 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 sir.
ಇದೆಲ್ಲ ಶಾಂಪ್ಲಿಂಗ್ ಸೆಕ್ಷನ್ ಇದೆ ನಮ್ಮದು. ಗೋಡಾನ್ ಕೂಡ ಬೇರೆದಿದೆ.
ಹಾಂ ಸರ್. ಹಾಂ ಸರ್, ಬರೀ ಶಾಂಪ್ಲಿಂಗ್.
ಇದೆಲ್ಲ ಬೇರೆ ಶಾಂಪ್ಲಿಂಗ್ ಇದೆ ಸರ್ ಇದರಲ್ಲಿ. ಹೌದು ಸರ್. ಬೇರೆ ಬಾಕ್ಸ್ ತೆಗೆದ್ರೆ ಬಾರೋ ಬೇರೆ ಐಟಮ್ ಸಿಗುತ್ತೆ ನಿಮ್ಗೆ ಇದರಲ್ಲಿ, ಬೇರೆ design.
ಓಕೆ ಸರ್. ಓಕೆ, ಇದ್ರಾಗ ಓಕೆ ಸರ್. ಎಲ್ಲ ಬಾಕ್ಸ್ ಒಳಗೆ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಡಿಸೈನ್ ಬೇರೆ ಬೇರೆ ಸಿಗುತ್ತೆ. ಬಟ್ ಪ್ಯಾಟರ್ನ್ ಏನಿದೆಲ್ಲ ನಿಮಗೆ ಇದ್ರಾಗ ಬೇರೆ ಪ್ಯಾಟರ್ನ್ ಬೇಕಂದ್ರೆ ಅದೂ ಇದೆ. ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ. ಮತ್ತು ನಿಮಗೆ ಬರೀ ಪ್ಯಾಂಟ್ ಬೇಕಂದ್ರೆ ಪ್ಯಾಂಟ್ ಸಿಗುತ್ತೆ.
One twenty five rupees start ಇದೆ sir jeans.
One twenty five rupees sir. Okay, ಇಲ್ಲೇ ಲೆಂತು ನೋಡ್ಕೋಬೋದು.
ಇದು ದೊಡ್ಡ ಸೈಜ್ ಇದೆ, ರೇಟ್ ಸ್ವಲ್ಪ ಹೆಚ್ಚಿಗೆ ಇದೆ, ಟೂ ಟೆನ್ ಇದೆ.
ಹಾಂ sir, one twenty five rupees.
Starting size one twenty five rupees ಇದೆ sir. ಹೌದು sir, one twenty five rupees ತೋರಿಸ್ತೀನಿ ಬನ್ನಿ sir.
Okay sir. Okay, ತೋರಿಸ್ಕೊಡಿ ಸರ್. ಹಾಂ sir,
One twenty five rupees sir.
ಇದು one twenty five rupees sir ಇದು. ಓಕೆ, ಇದ್ರಾಗೂ ನೋಡ್ಕೋಬೋದು ಸಲ ಸ್ನೇಹಿತರೆ, ಕಲರ್ಸ್ ಎಲ್ಲನೂ ಇಲ್ಲೇ.
ಇದು ninety six rupees sir.
Ninety six rupees sir ಇದು Lycra pant.
Lycra pant sir.
Okay sir.
ನೋಡಿ ಸರ್, ವೆಸ್ಟರ್ನ್ ಐಟಮ್ ಇದೆ,
ಹಾಂ ಸರ್. ಓಕೆ.
ಪ್ಲಾಜೋ ಕೂಡ ಇದೆ.
ಹಾಂ sir, one eighty five rupees sir.
One eighty five rupees sir.
Okay, colour design ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಎಲ್ಲ ಮಿಕ್ಸ್ ಕಲರ್ ಬರುತ್ತೆ ಸರ್, ಎಲ್ಲಾದ್ರೆ ಮೂರು ಮೂರು ಕಲರ್ ಬರುತ್ತೆ.
ಹಾಂ ಸರ್. ಓಕೆ, ಎಲ್ಲ ಕಲರ್ ಡಿಸೈನ್.
ಇದು ವೆಸ್ಟರ್ನ್ ಐಟಮ್ ಇದೆ,
ಹಾಂ ಸರ್, ಇದು ಎಲ್ಲ ನೋಡ್ಕೋಬೋದು.
ವಿತ್ ಲೆಗಿನ್ಸ್ ಇದೆ ಸರ್, ವಿತ್ ಬೆಲ್ಟ್ ಇದೆ.
ವಿತ್ ಲೆಗಿನ್ಸ್ ಬರುತ್ತೆ sir. Okay okay, two ten sir.
Two ten sir. ಇವಾಗ ಸ್ವಲ್ಪ ಇವಾಗ ಸ್ವಲ್ಪ ಫೆಸ್
ಯಾಕಂದ್ರೆ ನಮಗೆ ಮುನ್ನೂರು ಎರಡು ನೂರು ರೂಪಾಯಿ ಒಳಗಂತ ತುಂಬ ಸುಮಾರು ಡಿಸೈನ್ ಅದಾವೆ ಸರ್.
ಈಗ ಫೆಸ್ಟಿವಲ್ ನಡೀತಾ ಇದೆ, ದಸರಾ ದೀಪಾವಳಿ, ಎಲ್ಲರಿಗೆ ಸ್ವಲ್ಪ ಚೆನ್ನಾಗಿ ಬಟ್ಟೆ ಬೇಕು, ಒಳ್ಳೆ ಬಟ್ಟೆ ಬೇಕು, ಅದಕ್ಕೋಸ್ಕರ ಸರ್ ಫ್ಯಾನ್ಸಿ ಐಟಮ್ ಕೂಡ ಇದೆ.
ಹಾಂ ಸರ್, ಹೌದು.
ಇದು ನೋಡಿ sir, two twenty five rupees with jeans pant ಇದೆ ಸರ್ ಇದರಲ್ಲಿ.
Okay okay, two twenty five rupees sir ಇದು. ಓಕೆ, ಇದರ ವಿತ್ ಜೀನ್ಸ್ ಇರುತ್ತೆ ಸ್ನೇಹಿತರೆ ನಿಮಗೆ ಪ್ಯಾಂಟ್.
ಇದು ತೋರಿ ಲಾಚ ಬಂದ್ಬಿಟ್ಟು two ten rupees,
Two ten rupees sir ಇದು. ಓಕೆ, ಲಾಚ ಒಳಗಿರುತ್ತೆ ಸ್ನೇಹಿತರೆ ಇದು. ನಿಮಗೆ ಕೆಳಗೆ ಏನಿದೆಲ್ಲ ಈ ಥರ ನಿಮಗೆ ಲೆಹಂಗಾ ಬರುತ್ತೆ, ಮೇಲೆ ಏನಿದೆಲ್ಲ ಟಾಪ್ ಇರುತ್ತೆ.
two ten. ಇದು ವೇಲ್ ಬರುತ್ತೆ ಸರ್,
Okay, well three piece set ಇರುತ್ತೆ ಸ್ನೇಹಿತರೆ ಇದು.
ತ್ರೀ ಫೈವ್ ಸೆಟ್ ಇದೆ. ಇದು ಬಾಯ್ಸ್ ಐಟ್ನಲ್ಲಿ ಇದು ನೋಡಿ sir, one eighty rupees sir.
ಇದು ಒನ್ ಏಯ್ಟಿ ರುಪೀಸ್ ಸರ್ ಇದು. ಓಕೆ, ಇಲ್ಲಿ ಎಲ್ಲ ನಿಮಗೆ ಎಷ್ಟೊಂದು ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇದ್ರ ಮೇಲೇನು ನಿಮಗೆ ವರ್ಕ್ ಇದೆ ಎಲ್ಲ ಎಷ್ಟೊಂದು.
Stone work ಇದೆ ಸರ್.
ಓಕೆ,
ಇದು boys item jeans pant two eighty rupees sir.
ಹಾಂ sir, two eighty rupees sir ಇದು. ಓಕೆ ಓಕೆ ಸರ್, ಎರಡು ನೂರ ಎಂಬತ್ತಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ. ಪ್ಯಾಂಟು ನೋಡ್ಕೋಬೋದು, ಇಲ್ಲೇನು ಡಿಸೈನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನೀವು.
ಪ್ಯಾಂಟ್ ಬರುತ್ತೆ ಸರ್ ಇದಕ್ಕೆ,
ಓಕೆ, ಇದು ವೆಸ್ಟರ್ನ್ದಲ್ಲಿ ಸರ್, ಪ್ಲಾಜೋ ಪ್ಯಾಂಟ್ ಇರುತ್ತೆ ಸರ್ ಇದು.
ಪ್ಯಾಂಟ್ ಬರುತ್ತೆ ಸರ್ ಇದಕ್ಕೆ one eighty rupees sir.
Okay okay sir, one eighty rupees sir ಇದು. ಓಕೆ,
ಇದು ಬಾಬಾ ಸೂಟ್ ಬಂದ್ಬಿಟ್ಟು ಇದರಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್, ಸಿಕ್ಸ್ಟಿ ಫೈವ್ ರುಪೀಸ್ಲಿಂದ ಸರ್.
ಇದು ಒನ್ ಸಿಕ್ಸ್ಟಿ ರುಪೀಸ್ ಇದೆ ಸರ್. ಇದು ಕಡಿಮೆಯಿಂದ ಇದೆ, ಅದನ್ನು ಕೂಡ ತೋರಿಸ್ತೀನಿ.
ಓಕೆ, ಇದು ಒನ್ ಸಿಕ್ಸ್ಟಿ ಸರ್ ಇದು.
ಇದು ಒನ್ Sixty rupees.
ಹಾಂ sir.
ಇದರಲ್ಲಿ ಸುಮಾರು ಒಂದು ಟ್ವೆಂಟಿ ಡಿಸೈನ್ ಕೂಡ ಸಿಗುತ್ತೆ ನಿಮಗೆ.
Okay ಓಕೆ ಓಕೆ ಸರ್, ಇಪ್ಪತ್ತು ಡಿಸೈನ್ ಎಲ್ಲ ಸಿಗುತ್ತೆ.
ಇದೆಲ್ಲ ತ್ರೀ ಡಿ ಪ್ರಿಂಟ್ ಬರುತ್ತೆ ಸರ್. ಇದು ವಿತ್ ಜೀನ್ಸ್ ಬರುತ್ತೆ ಇನ್ನೊಳಗೆ,
ಹಾಂ ಸರ್. ಓಕೆ, ಈ ಥರ ಎಲ್ಲ ಹಾಫ್ ಪ್ಯಾಂಟ್ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಏನಿದೆಲ್ಲ ಇದರಲ್ಲಿ ಫುಲ್ ಪ್ಯಾಂಟ್ ಬೇಕಂದ್ರೆ ಅದು ರೇಟ್ ಸ್ವಲ್ಪ ಚೇಂಜ್ ಆಗುತ್ತೆ.
ಫುಲ್ ಪ್ಯಾಂಟ್ ಕೂಡ ಕೊಡ್ತೀನಿ ಸರ್. ಇದು one thirty six rupees sir.
Okay,
ಇದರಲ್ಲಿ ಕಡಿಮೆದು ಕೂಡ ಕೊಡ್ತೀನಿ, ಹಂಡ್ರೆಡ್ ರುಪೀಸ್ ಕೂಡ ಇದೆ.
ಹಾಂ ಸರ್.
ಇದು one thirty rupees sir.
Okay, ಇದು ಒನ್ ಥರ್ಟಿ ಸರ್ ಇದು, ಮೂರು ಕಲರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ.
Okay sir, ಅದೇ ಥರ.
ಇದು one sixty five sir, full pant
Okay, one sixty five sir ಇದು.
ಒನ್ ಸಿಕ್ಸ್ಟಿ ಫೈವ್ ರುಪೀಸ್ನಲ್ಲಿ.
ಓಕೆ ಓಕೆ ಸರ್. ಇದ್ರಾಗ ನಿಮ್ಗೇನು ಮೇಲೆ ಜಾಕೆಟ್ ಬರುತ್ತೆ ಸ್ನೇಹಿತರೆ, ಸೂಟ್ ಥರ ಇರುತ್ತೆ ಇದು ಆ ಥರ.
ಇದು ಕೂಡ ಪಾಪ್ಕಾರ್ನ್ ಬಾಬಾ ಸೂಟ್ ಇದೆ sir, one thirty rupees sir.
ಹಾಂ sir, One thirty sir ಇದು. ಓಕೆ ಓಕೆ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ ಸರ್.
ಹಾಂ ಸರ್. ಓಕೆ, ಕಲರ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲೇ ಕಲರ್ ಚಾರ್ಟ್ ಒಳಗೆ ನಿಮ್ಗೆ ಎಲ್ಲ ಸಿಗತ್ತೆ. ಸೈಜು ನಿಮ್ಗೆ ಏನಿದೆ ಅಲ್ಲ, ಸಣ್ಣಕ್ಕಿಂತ ದೊಡ್ಡ ಎಲ್ಲ ನಿಮ್ಗೆ ಹತ್ತು ವರ್ಷ ಹನ್ನೆರಡು ವರ್ಷ ಮಟ್ಟ ಬೇಕಾ ಅದೂ ಸಿಗತ್ತೆ. ಅದರ ಪ್ರೈಸ್ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಸ್ನೇಹಿತರೆ.
ಇದು ತ್ರೀ ಟೆನ್ ಸರ್,
ಓಕೆ, ಮುನ್ನೂರ ಹತ್ತು ರೂಪಾಯಿ ಸರ್ ಇದು.
ಮುನ್ನೂರ ಹತ್ತು. ಇದರಲ್ಲಿ ಟ್ವೆಂಟಿ ಡಿಸೈನ್ ಕೂಡ ಇದೆ sir.
Okay okay sir,
Three ten.
three ten sir ಇದು. ಓಕೆ, ಇದರಲ್ಲಿ ನೋಡ್ಕೋಬೋದು ಸ್ನೇಹಿತರೆ ಡಿಸೈನ್ಸ್ ಎಲ್ಲ.
ಈ ಥರ ಡಿಸೈನ್ ಬರುತ್ತೆ ಸರ್, ಬೇರೆ ಬೇರೆ ಡಿಸೈನ್ ಬರುತ್ತೆ.
ಓಕೆ, ಎಲ್ಲ ನಿಮಗೆ ಒಳ್ಳೆ ಕ್ವಾಲಿಟಿ ಬೇಕಂತ ಹೇಳಿದ್ರೆ ಒಳ್ಳೆ ನಿಮಗೆ ಆ ಥರನೂ ಇದೆ. ನಿಮಗೆ ಇದರಲ್ಲಿ ಕಮ್ಮಿ ರೇಟಿಂದ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಸ್ನೇಹಿತರೆ ನಿಮಗೆ.
One sixty rupees sir.
One sixty sir ಇದು. ಓಕೆ ಓಕೆ, ಇದ್ರ ನೋಡ್ಕೋಬೋದು ಸ್ನೇಹಿತರೆ. ಒನ್ ಸಿಕ್ಸ್ಟಿದಲ್ಲಿನೂ ನಿಮ್ಗೆ ಏನಿದೆಲ್ಲ ಫುಲ್ ಪ್ಯಾಂಟ್ ಬೇಕಂತ ಫುಲ್ ಪ್ಯಾಂಟ್ ಸಿಗುತ್ತೆ. ಮತ್ತು ನಿಮಗೆ ಹಾಫ್ ಪ್ಯಾಂಟ್ ತೊಗೊಂಡ್ರೆ ಮತ್ತೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ.
One ten sir. ಇದ್ರ ಕೂಡ ಜೀನ್ಸ್ ಪ್ಯಾಂಟ್ ಕೂಡ ಬರುತ್ತೆ, ಫುಲ್ ಪ್ಯಾಂಟ್ one ten.
Okay, one ten sir ಇದು. ಜೀನ್ಸ್ ಪ್ಯಾಂಟ್ ಬರುತ್ತೆ sir. Okay okay, one ten sir ಇದು. ಓಕೆ, ಇದ್ರಾಗೆಲ್ಲ ನಿಮಗೆ ಏನಿದೆಲ್ಲ ಸ್ನೇಹಿತರೆ ಡಿಸೈನ್ ನಿಮ್ಗೆ ಕಲರ್ ಎಲ್ಲ ಬೇಕಂತ ಹೇಳಿದರೆ ನಿಮ್ಗೆ ಇಲ್ಲಿ ಎಲ್ಲ ಬಾಕ್ಸ್ ಅದಾವೆ ಸ್ನೇಹಿತರೆ, ನೋಡ್ಕೋಬೋದು. ಈ ಸೈಡು ಇದೆ ಸ್ನೇಹಿತರೆ ನಿಮಗೆ ಎಲ್ಲ. ಓಕೆ ಸರ್, ಇದು ತೋರಿಸಿದ್ರೆ ನಿಮಗೆ ಪ್ರಿಂಟ್ದಲ್ಲಿ ಅದೇ ಥರ ಸೇಮ್ ಸ್ನೇಹಿತರೆ.
ಬೇರೆ ಬೇರೆ ಪ್ರಿಂಟ್ ಎಲ್ಲ ಸಿಗುತ್ತೆ ಸರ್ ನಿಮಗೆ.
ಓಕೆ ಸರ್, ಡಿಸೈನ್ ಪ್ರಿಂಟ್ ಎಲ್ಲ ಸಿಗತ್ತೆ ಸ್ನೇಹಿತರೆ. ಓಕೆ, ಇದು ಟೀ ಶರ್ಟ್ ಬರುತ್ತೆ ಸರ್ ಇದು T shirt pant.
T shirt full jeans pant sir.
Okay sir, ಇದ್ರಾಗೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನಿಮಗೆ.
ಇದು ಆರ್ ಎಫ್ ಡಿ ಜೀನ್ಸ್ ಇದೆ ಸರ್, ಮ್ಯಾಕ್ ಜಾಕೆಟು.
ಹಾಂ ಸರ್.
ಇದ್ರ ಕೂಡ ಪ್ಯಾಂಟ್ ಇದೆ ಸರ್.
ಓಕೆ, ಡೈನಿಂಗ್ ಪ್ಯಾಂಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಈ ಥರ ಟೀ ಶರ್ಟ್ದಲ್ಲಿ ನಿಮ್ಗೆ ಏನು ಜೀನ್ಸ್ ಥರ ಇದೆ, ಬಟ್ ಟೀ ಶರ್ಟ್ ನಿಮಗೆ ಡೈನಿಂಗ್ ಎಲ್ಲಿ ಬೇಕಂದ್ರೆ ಆ ಥರನೂ ಸಿಗತ್ತೆ. ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಂದು ಸತ ಈ ಶಾಪಿಗೆ ವಿಸಿಟ್ ಕೊಡ್ರಿ, ಇಲ್ಲೇನು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ಇನ್ನೂ ತುಂಬ ಕಲೆಕ್ಷನ್ ಇದೆ, ಅಷ್ಟು ನಾವು ಕವರ್ ಮಾಡ್ಬೇಕಂದ್ರೆ ಒಂದೇ ವಿಡಿಯೋದಲ್ಲಿ ಆಗಲ್ಲ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ತುಂಬಾ ಇದೆ ಸರ್. ಟಾಪ್ ಇದೆ, ಲೆಗಿನ್ಸ್ ಇದೆ, ಪ್ಲಾಜೋ ಪ್ಯಾಂಟ್ ಇದೆ, ಹಾ ಅದು ಸ್ಟಾರ್ಟ್ ಇದೆ ಸರ್.
ಓಕೆ, ಟಾಪ್ ಕುರ್ತಿನೂ ಚಾಲೂ ಆಗಿದೆ ಸರ್. ಓಕೆ ಓಕೆ,
ನಮ್ಮ ಹತ್ರ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಇದೆ ಸರ್. ಒನ್ ಟೆನ್ ಒನ್ ಫಿಫ್ಟೀನ್ ಇಂದ ಸ್ಟಾರ್ಟ್ ಇದೆ.
ಹಾಂ ಓಕೆ, ಹಾಂ ಸರ್,
ಹಲ್ಕಾ ಐಟಮ್ ನಾವು ಇಡಲ್ಲ, ಯಾಕಂದ್ರೆ ಬೇರೆ ಅಂಗಡಿಯವರು ಹೇಳ್ತಾಳೆ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಟಾಪ್ ಸಿಗುತ್ತಂತೆ. ನಮ್ಮ ಹತ್ರ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಇದೆ ಸರ್.
ಹಾಂ ಹಂಡ್ರೆಡ್ ರುಪೀಸ್ಲಿ ಸ್ಟಾರ್ಟ್ ಇದೆ ಸರ್.
ಹೌದು ಸರ್, ಬೇಕಾದ್ರೆ ತೋರಿಸ್ತೀನಿ ನಾನು ಒಂದು ಎರಡು ಮೂರು ಐಟಮ್ ನೋಡ್ಕೊಳ್ಳಿ
ಹಾಂ ಸರ್, ಎಲ್ಲ ಕುರ್ತೀಸಲ್ಲಿ ಸರ್.
ಸರ್. ಇದು
ಇದು ನೂರ ಹದಿನೈದು ಸರ್ ಇದು.
ಸುಮ್ಮನೆ ವಿಡಿಯೋನಲ್ಲಿ ಹೇಳ್ತಾರೆ ಸರ್ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತೇಳಿ.
ಹಾಂ ಓಕೆ ಸರ್, ಒಂದು ನೂರ ಹದಿನೈದು ಸರ್ ಇದು.
ಒಂದ್ ನೂರ ಹದಿನೈದು ರೂಪಾಯಿ.
ಎಲ್ಲ ನಿಮಗೆ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು ಇಲ್ಲೇ ವರ್ಕ್ ಇದೆ.
ನಾಲ್ಕು ಕಲರ್ ಇದೆ ಸರ್ ಇದರಲ್ಲಿ.
ಓಕೆ, ನಾಲ್ಕು ಕಲರ್ ಬರುತ್ತೆ ಸರ್. ಓಕೆ ಓಕೆ,
ಇದು ಕೂಡ ನೂರ ಹದಿನೈದು ರೂಪಾಯಿ ಸರ್.
ನೂರ ಹದಿನೈದು ಸರ್ ಇದು. ಕುರ್ತೀಸು ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈಗ ನಿಮಗೆ ತಕ್ವಾ ಫ್ಯಾಷನ್ದಲ್ಲಿ ಕುರ್ತೀಸೆಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಇದಕ್ಕೂ ನೀವು ವಿಸಿಟ್ ಮಾಡ್ಬೋದು. ನಿಮ್ಗೆ ಏನಿದೆಲ್ಲ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಮತ್ತೆ ನಿಮಗೆ ರೇಟ್ ರೀಸನೇಬಲ್ ಇದೆ ಸ್ನೇಹಿತರೆ, ಒಳ್ಳೆ ಕ್ವಾಲಿಟಿ ಒಳಗೆ ಸಿಗತ್ತೆ.
ಎಲ್ಲದರಲ್ಲಿ ನಾಲ್ಕು ನಾಲ್ಕು ಕಲರ್ ಸಿಗುತ್ತೆ ಸರ್.
ಎಲ್ಲ ಕಲರ್ ಚಾರ್ಟ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನಿಮಗೆ.
One twenty five, one ten, hundred.
ಹಾಂ ಸರ್, ಓಕೆ ಓಕೆ. ಈ ಥರ ಎಲ್ಲ ಡಿಸೈನ್ ಪ್ರಿಂಟ್ ಒಳಗೆ ನಿಮಗೆ ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ.
Three piece ಕೂಡ ಐಟಮ್ ಇದೆ ಸರ್.
ಹಾಂ, three piece set sir.
Three ninety rupees sir.
Okay okay,
Three ninety rupees.
three ninety rupees three piece set sir ಅಲ್ಲ ಇದು?
Three piece three piece set ಇದೆ ಸರ್.
ಓಕೆ ಓಕೆ, ತ್ರೀ ನೈಂಟಿದಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ತ್ರೀ ಪೀಸ್ ಸೆಟ್ ಸಿಗತ್ತೆ. ಓಕೆ, ಈ ಥರ ಎಲ್ಲ ನಿಮಗೆ ಕುರ್ತೀಸ್ ಬರುತ್ತೆ. ಇದು ಮೇಲ್ಗಡೆ ನಿಮಗೆ ಬಾಟಮು ಇದೆ, ನೋಡ್ಕೋಬೋದು. ಬಾಟಮು ನಿಮಗೆ ಇಲ್ಲೇ ಡಿಸೈನ್ ಬರುತ್ತೆ ಕೆಳಗಡೆ.
ಇದು ವೇಲ್ ಕೂಡ ಇದೆ ಸರ್.
ಮತ್ತು ಅದಂದ್ರೆ ವೇಲ್ ವೇಲ್ದಲ್ಲಿನೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದರಲ್ಲಿ ನಾಲ್ಕು ಕಲರ್ ಬರುತ್ತೆ ಸರ್.
ಓಕೆ, ಇದರಲ್ಲಿ ನಾಲ್ಕು ಕಲರ್ ಸಿಗತ್ತೆ ಸ್ನೇಹಿತರೆ ನಿಮಗೆ.
Three ninety rupees.
Three ninety,
ಇದರಲ್ಲಿ ಕಮ್ಮಿದು ಬೇಕಂದ್ರೆ ಕಮ್ಮಿದು ಕೂಡ ಇದೆ sir. Three seventy rupees sir.
three seventy. Okay, ನಮ್ಗೆ
Three seventy rupees sir. ಇದು ಕೂಡ ತ್ರೀ ಪೀಸ್ ಇದೆ ಸರ್.
ಓಕೆ ಸರ್. ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಒಳ್ಳೆ ಪ್ರಿಂಟ್ ಡಿಸೈನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೇ ಏನಿದೆಲ್ಲ ಒಂದು ಬಿಜಾಪುರ್ಲಿಂದ ಕಸ್ಟಮರ್ ಬಂದಿದ್ರೆ ಅವ್ರದ್ದು ಸ್ವಲ್ಪ ರಿವ್ಯೂ ತಗೊಳ್ಳೋಣ, ಯಾವ ಥರ ಇದೆ ಏನಿದೆ ಅದು. ನಿಮಗೆ ಇವ್ರದ್ದು ರಿವ್ಯೂ ನೋಡಿದ ಅಂದರೆ ನಿಮ್ಗೆ ಸ್ವಲ್ಪ ಕನ್ಫರ್ಮ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ ಮೇಡಮ.
ನಮಸ್ತೆ ಸರ್.
ಮೇಡಮ್, ನೀವು ಯಾವ ವಿಡಿಯೋ ನೋಡಿ ಬಂದಿದ್ದೀರಾ?
ನಾವು ಯೂಟ್ಯೂಬ್ ಚಾನಲಲ್ಲಿ ನೋಡ್ಕೊಂಡು ಬಂದಿದ್ದೀವಿ ಸರ್.
ಯೂಟ್ಯೂಬ್ ಚಾನೆಲ್ನಲ್ಲಿ ನೋಡಿ ಬಂದಿದ್ದೀರಾ. ಓಕೆ, ಯಾವ ಊರು ಮೇಡಮ್ ನಿಮ್ಮದು?
ಬಿಜಾಪುರ ಸೈಡ್ ಬುತ್ನಾಳ್ ಅಂತ ಸರ್.
ಓಕೆ, ಅಲ್ಲಿಂದ ಬಂದಿದ್ದೀರಾ.
ಹಾಂ ಸರ್.
ಓಕೆ, ಇಲ್ಲೇ ಬಂದ ಮೇಲೆ ಯಾವ ಥರ ಇದು ಮಾಡ್ತಾ ಇದ್ದಾರೆ ಮೇಡಮ್ ಎಲ್ಲ?
ಕ್ವಾಲಿಟಿ ಸ್ವಲ್ಪ ಚಲೋ ಇದೆ ಸರ್, ಆಗೋಸ್ಕರ ಅಂತ ಯೂಟ್ಯೂಬಿನಲ್ಲಿ ನೋಡಿ ಬಂದಿದ್ದೀವಿ.
ಹಾಂ, ಓಕೆ, ಇಲ್ಲೆಲ್ಲ ರೇಟ್ ಸರಿಯಾಗಿ ಕೊಡ್ತಾ ಇದ್ದಾರೆ ಮೇಡಮ್?
ಹಾಂ, ಸರಿಯಾಗಿ ಕೊಡ್ತಿದ್ದಾರೆ ಸರ್.
ಯಾಕಂದ್ರೆ ವಿಡಿಯೋದಲ್ಲಿ ಹೇಳಿದ ರೇಟ್ ಅದೇ ಸೇಮ್ ಸಿಗ್ತಾ ಇದೆಯಲ್ಲ.
ಇಲ್ಲ ಸರ್, ಹಾಂ, ವಿಡಿಯೋದಲ್ಲಿ ಯಾವ ರೇಟ್ ಇದೆಯಲ್ಲ ಅದೇ ರೇಟಿಗೆ ಸಿಗುತ್ತಿದೆ ನಮಗಿಲ್ಲಿ.
ಓಕೆ, ಮತ್ತು ಇಲ್ಲಿ ನಮ್ಮ ವ್ಯೂವರ್ಸ್ ಏನು ನೋಡ್ತಾ ಇದ್ದಾರಲ್ಲ ಅವರು ಬರ್ಬೋದು ಮೇಡಮ್ ಇಲ್ಲೇ?
ಬರ್ಬೋದು ಸರ್, ಖಂಡಿತ ಬರ್ಬೋದು.
ಓಕೆ.